ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವಶ್ಯಕ, ಅಮಾನುಲ್ಲ. ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ಅವಶ್ಯಕ. ತಂದೆ ತಾಯಿಗಳು ತಮ್ಮ ಮಕ್ಕಳಲ್ಲಿರುವ ಪ್ರತಿಭೆಗಳನ್ನು ಕಣ್ತುಂಬಿಕೊಳ್ಳಲು ಇದೊಂದು ಸುವರ್ಣಾವಕಾಶ ಎಂದು ಹೊಸಪಾಳ್ಯ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಖ್ಯ ಶಿಕ್ಷಕರು ಅಮಾನುಲ್ಲ ತಿಳಿಸಿದರು. ಅವರು ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಹೊಸಪಾಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬುಧವಾರ ಸಂಜೆ ಆಯೋಜಿಸಲಾಗಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನ ಕುರಿತು ಮಾತನಾಡಿದರು. ಮಕ್ಕಳಲ್ಲಿ ಸ್ನೇಹ, ಪ್ರೀತಿ, ಒಡನಾಟ ಎಲ್ಲವನ್ನ ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಅತ್ಯಂತ ಅವಶ್ಯಕವಾಗಿರುತ್ತವೆ. ಶಾಲೆ ಎಂದರೆ ಕೇವಲ ಅಕ್ಷರ ಜ್ಞಾನವನ್ನು ಕೊಡುವ ಜಾಗವಲ್ಲ, ಅದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಕಾರಣವಾಗುವಂತಹ ವೇದಿಕೆ. ಶಿಕ್ಷಣವೆಂದರೆ ಕೇವಲ ಪಠ್ಯಪುಸ್ತಕದ ಜ್ಞಾನವನ್ನು ಕಟ್ಟಿಕೊಡುವುದಲ್ಲ, ಮಕ್ಕಳಿಗೆ ಚಿತ್ರಕಲೆ, ನೃತ್ಯ, ಆಟೋಟ ಚಟುವಟಿಕೆ ಸೇರಿದಂತೆ ಹಲವು ಪಠ್ಯೇತರ ಚಟುವಟಿಕೆಗಳನ್ನು ಕಲಿಸುವ ಮೂಲಕ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾದ ವಾತಾವರಣ ಕಲ್ಪಿಸುವ ವೇದಿಕೆಯಾಗಿದೆ. ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರುವ ಈ ಸಾಂಸ್ಕೃತಿಕ ಕಲರವ ಕಾರ್ಯಕ್ರಮ ನಮ್ಮ ಮಕ್ಕಳ ಪ್ರತಿಭೆಯನ್ನು ನಿಮ್ಮೆಲ್ಲರ ಮುಂದೆ ಹೊರಚೆಲ್ಲುವ ಸುಂದರ ಕ್ಷಣವಾಗಿದೆ ಎಂದರು. ಬಿಆರ್ಟಿ ದಶರಥ್ರವರು ಮಾತನಾಡಿ, ಮಕ್ಕಳಲ್ಲಿ ಪ್ರಶ್ನೆ ಮಾಡುವ ಮನಸ್ಥಿತಿ, ಲೋಕದ ಜ್ಞಾನ ಹೊಂದಬೇಕು. ಮಗು ಸಾಮಾಜೀಕರಣಕ್ಕೆ ಹೊಂದಿಕೊಳ್ಳುವ ಅತ್ಯುನ್ನತ ಸಾಧನವೇ ಶಾಲೆ. ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸುತ್ತಿರುವ ಹೊಸಪಾಳ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ಉತ್ತಮ ಶಾಲೆಗಳಲ್ಲಿ ಒಂದಾಗಿದೆ. ಈ ಶಾಲೆಯ ಮಕ್ಕಳು ಪ್ರತಿಭಾ ಕಾರಂಜಿ, ಆಟೋ ಚಟುವಟಿಕೆಗಳಲ್ಲಿ ಹಲವು ಪ್ರಶಸ್ತಿಗಳನ್ನು ಬಾಚಿಕೊಂಡಿದ್ದು ಹೋಬಳಿಯ ಹೆಮ್ಮೆಯ ಶಾಲೆಯಾಗಿ ಹೊರಹೊಮ್ಮುತ್ತಿದೆ. ಸರ್ಕಾರ ಮಕ್ಕಳ ಅಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇವುಗಳನ್ನು ಸಮರ್ಪಕವಾಗಿ ಬೆಳೆಸಿಕೊಂಡಿದ್ದೇ ಆದಲ್ಲಿ ಖಾಸಗಿ ಶಾಲೆಗಳು ಸಹ ನಾಚುವಂತಹ ಅಭಿವೃದ್ಧಿ ಮಾಡಬಹುದಾಗಿದೆ. ಸರ್ಕಾರಿ ಶಾಲೆಗಳು ನುರಿತ ಶಿಕ್ಷಕರನ್ನು, ಅತ್ಯುತ್ತಮ ಕಲಿಕಾ ಸಾಧನಗಳನ್ನು, ಉತ್ತಮ ವಾತಾವರಣವನ್ನು ಹೊಂದಿದ್ದು, ಪೋಷಕರು ಸರ್ಕಾರಿ ಶಾಲೆಗಳಲ್ಲಿರುವ ಉತ್ತಮ ಸವಲತ್ತುಗಳನ್ನು ಬಳಸಿಕೊಂಡು ಮಕ್ಕಳ ಅಭ್ಯುದಯಕ್ಕೆ ಸಾಥ್ ನೀಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆ ಶಿಕ್ಷಕರು ಸಹ ಕೈ ಜೋಡಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಎರಡನೇ ತರಗತಿ ವಿದ್ಯಾರ್ಥಿ ಹರ್ಷ ಇಂಗ್ಲಿಷ್ನಲ್ಲಿ ನಿರ್ಗಳವಾಗಿ ಸಭೀಕರಣವನ್ನ ಉದ್ದೇಶಿಸಿ ಮಾತನಾಡಿದ ಸ್ವಾಗತ ಭಾಷಣ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯ ಗುರುರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್, ಉಪಾಧ್ಯಕ್ಷೆ ಮಂಜುಳಾ, ಮುಖಂಡರಾದ ಜಯಪ್ರಕಾಶ್, ವಿಜಯಲಿಂಗಪ್ಪ, ಶರತ್, ದಯಾನಂದ ಸಿದ್ದೇಶ್, ಚಿಕ್ಕ ಹನುಮಯ್ಯ, ನಾಗರಾಜ್, ಶಿಕ್ಷಕರಾದ ವಿಮಲಾ, ಶ್ರೀಲಕ್ಷ್ಮೀ ನರಸಿಂಹಮೂರ್ತಿ, ವೀರಯ್ಯ, ಬಸವರಾಜು ಸೇರಿದಂತೆ ಪೋಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಎಲ್ಲ ನಮ್ಮ ಪೋಷಕ ವೃಂದದವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಎಸ್ ಡಿ ಎಂ ಸಿ ಸದಸ್ಯರೇ, ಪಂಚಾಯಿತಿಯ ಪ್ರತಿನಿಧಿಗಳೇ, ಹಾಗೆ ನಮ್ಮ ಅಕ್ಕಪಕ್ಕ ಶಾಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕ ಮಿತ್ರರೇ, ಹಾಗೇನೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂತಹ ಎಲ್ಲ ನಮ್ಮ ಹಿರಿಯ ಪೋಷಕ ವೃಂದದವರೇ, ಹಳೆ ವಿದ್ಯಾರ್ಥಿಗಳೇ, ಹಾಗೆ ವರದಿಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ಹಾಗೆ ಇದಕ್ಕೆ ಸಹಕಾರವನ್ನು ನೀಡಿದಂತಹ ಅಂಗನವಾಡಿ ಸಹಾಯಕಿಯರೇ, ಹಾಗೆ ಅಡುಗೆ ಸಿಬ್ಬಂದಿಯವರೇ, ಎಲ್ಲ ನನ್ನ ಹಿರಿಯ ಹಾಗೂ ಮಾತೆಯರೇ ಮತ್ತೆ ಎಲ್ಲ ಪೋಷಕ ವೃಂದದವರೇ. ಒಂದ್ ನಿಮಿಷ ಆಯ್ತು, ಇನ್ನು ಎರಡು ನಿಮಿಷ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬಾ ಉತ್ತಮವಾಗಿ ನಡೀತಾ ಇದೆ. ಮಕ್ಕಳ ಸಾಂಸ್ಕೃತಿಕ ಕಲರವ ಎನ್ನುವಂತಹ ಶೀರ್ಷಿಕೆಯಡಿ ತುಂಬಾ ಉತ್ತಮವಾಗಿ ಸಾಗ್ತಾ ಇದೆ. ನಾನು ಸಾಮಾನ್ಯವಾಗಿ ಇಂತಹ ಶಬ್ದಗಳನ್ನ ನಾವು ಖಾಸಗಿ ಶಾಲೆಗಳಲ್ಲಿ ಕೇಳ್ತಾ ಇರ್ತೇವೆ. ಹಾಗಾಗಿ ಖಾಸಗಿ ಶಾಲೆಗಳಿಗೆ ನಾವೇನ್ ಕಡಿಮೆ ಇಲ್ಲ ಎನ್ನೋ ರೀತಿನಲ್ಲಿ ಸರ್ಕಾರಿ ಶಾಲೆನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಆ, ಅಲ್ಲಿ ಇಲ್ಲಿಯ ಪೋಷಕರು ಹಾಗೂ ಎಲ್ಲ ಎಸ್ ಡಿ ಎಂ ಸಿ ಅವರು, ಇತರೆ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಹಕಾರ ಎಷ್ಟಿದೆ ಅಂತ ಅನ್ನೋದು ಇಲಾಖೆಗೂ ಗಮನಕ್ಕೆ ಬರ್ತಿದೆ. ಹಾಗೆ ಪಕ್ಕದ ಊರುಗಳಿಗೂ ಕೂಡ ಈ ಸಂದೇಶ ಹೋಗ್ತಾ ಇದೆ. ಹಾಗಾಗಿ ತುಂಬಾ ಉತ್ತಮವಾಗಿ ಇಲ್ಲಿನ ವಿದ್ಯಾರ್ಥಿಗಳನ್ನ ಉತ್ತಮ ಮನುಜರಾಗಿ ರೂಪಿಸ್ತಾ ಇದ್ದಾರೆ ಇಲ್ಲಿನ ಶಿಕ್ಷಕರು ಅನ್ನೋದು ನನ್ನ ಭಾವನೆ. ಹಾಗೆ ನಾನು ಕೂಡ ಇದೇ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ನಾನು ಹೇಳೋದಿಷ್ಟೇ, ನಮ್ಮ ಎಲ್ಲ ಶಿಕ್ಷಕರ ಶ್ರಮ ಇದೆ. ಪೋಷಕರ ಸ ಕೈ ಜೋಡಿಸಿದ್ರೆ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡಬಹುದು ಅನ್ ಎನ್ನುವಂತಹ ಮಾತುಗಳನ್ನ ಹಾಡ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಇಷ್ಟು ಕಾರ್ಯಕ್ರಮವನ್ನ ಖಾಸಗಿ ಶಾಲೆಯಲ್ಲಿ ಆಯೋಜನೆ ಮಾಡ್ಬೇಕಂತಂದ್ರೆ ಕನಿಷ್ಠ ಪಕ್ಷ ಒಂದು ಮಗುವಿನ ತಲೆ ಮೇಲೆ ಮಿನಿಮಮ್ ಐದು ಸಾವಿರ ರೂಪಾಯಿ ಬೀಳೋದು. ಅದನ್ನ ನಾವು ಇಲ್ಲಿ ಕೇವಲ ಐನೂರು ರೂಪಾಯಲ್ಲಿ ಮುಗಿಸ್ತಾ ಇದ್ದೀವಿ ಎನ್ನುವಂತ ಈ ರೀತಿ ಇದೆ ನಮ್ಮ ಸರ್ಕಾರಿ ಶಾಲೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸಿದ್ದಾರೆ. ಇನ್ನೊಂದು ಮಾತು, ಎರಡು ನಿಮಿಷ ಆಯ್ತು, ಇನ್ನೊಂದು ನಿಮಿಷ ಇದೆ. ಆ, ನಮ್ಮ ಎರಡನೇ ತರಗತಿ ಮಗು ಇಂಗ್ಲಿಷ್ ಮಾತಾಡ್ತಾ ಇದ್ದಾನೆ ಅಂತಂದ್ರೆ, ಎರಡನೇ ತರಗತಿ ಮಗು ಇಂಗ್ಲಿಷ್ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ತೊದಲು ಮಾತನಾಡ್ತಾ ಇದ್ದಾನೆ, ನಾಳೆ ಸ್ಪಷ್ಟವಾಗಿ ಮಾತಾಡ್ತಾನೆ ಎನ್ನುವಂತಹ ಸಂದೇಶವನ್ನ ನಿಮಗೆ ಕೊಡ್ತಾ, ಅದೇ ಖಾಸಗಿ ಶಾಲೆನಲ್ಲಿ ಬರ್ತಕ್ಕಂಥ ಮಗುಗೆ ಏನ್ ಕಡಿಮೆ ಇಲ್ಲ, ಆ ರೀತಿ ನಾವು ಕಲಿಸ್ತಾ ಇದ್ದೀವಿ ಎನ್ನುವುದನ್ನ ವೇದಿಕೆ ಮೂಲಕ ತಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಎಲ್ಲ ಮಕ್ಕಳ, ಈ ಶಾಲೆನಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹಾರೈಸ್ತಾ, ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗ್ಲಿ, ಈಗಲೇ ತಡ ಆಗಿದೆ ಅಂತ ಹೇಳ್ತಾ, ವೇದಿಕೆ ಕಾರ್ಯಕ್ರಮವನ್ನ ಆದಷ್ಟು ಕೂಡ ಮೊಟಕುಗೊಳಿಸಿ ಬೇಗ ಮುಗಿಸ್ಬೇಕು ಅಂತ ತಮ್ಮಲ್ಲಿ ಇಲ್ಲಿಯ ಶಿಕ್ಷಕರಲ್ಲಿ ಕೇಳ್ಕೊಳ್ತಾ, ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲೆ ಬಂದಿದ್ರು ಕೂಡ ಸಂತೋಷ, ಬರ್ದೇ ಇದ್ರೂ ಕೂಡ ಸಂತೋಷ. ಹಿಂದೆ ಕಾಣದ ಕೈಗಳು ಕಾರ್ಯಕ್ರಮ ಯಶಸ್ವಿಗೆ ಕೈ ಜೋಡಿಸ್ತಾ ಇದ್ದಾವೆ. ಅವ್ರಿಗೆಲ್ಗೂ ಕೂಡ ಶುಭವಾಗ್ಲಿ, ಇನ್ನೂ ಕೂಡ ಆಯುರ್ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅವ್ರಿಗೆ, ಕೊಡುಗೈ ದಾನಿಗಳಿಗೆ ಎನ್ನುವಂತಹ ಅಂಶಗಳನ್ನ ಹೇಳ್ತಾ, ಈ ಊರಿನ ಎಲ್ಲ ಗಣ್ಯರಿಗೆ ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.